ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ.
ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕನು ತೋರಮ್ಮ, ಬಡವರ ಬಾಳಿಗೆ ನೀ ಬೆಳಕನು ತೋರಮ್ಮ, ಕರುಣಿಸು ಅನವರಿತ ತಾಯಿ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ಬಡವರ ಬಾಳಿಗೆ ನೀ ಬೆಳಕನು ತೋರಮ್ಮ, ಬಡವರ ಬಾಳಿಗೆ ನೀ ಬೆಳಕನು ತೋರಮ್ಮ, ಕರುಣಿಸು ಅನವರಿತ ತಾಯಿ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ ಶರಣಂ ಶರಣಂ. ದೇವ ಅಂಜೀಶ್ವರನೇ, ನಮ್ಮಂತ ಬಡವರನ್ನು ಸರ್ವಶಕ್ತಿ ಕೊಟ್ಟು ಕಾಪಾಡಂತ ನಿನ್ನಲ್ಲಿ ಸೆರಗುಟ್ಟಿ ಬೇಡ್ಕೊತಾ ಇದ್ದೇನೆ. ಆದ್ರೆ ಒಬ್ಬ ಸಣ್ಣ ಅಣ್ಣ ಕಾರ್ಗಿಲ್ ಯುದ್ಧಕ್ಕೆ ಯುದ್ಧ ಮಾಡಲು ಹೊರಟಿದ್ದಾನೆ ಅಂದಾಗ ಆ ಯುದ್ಧದಲ್ಲಿ ಜಯಶಾಲಿಯಾಗಿ ಬರ್ಲಿ ಅಂತ ನಾನಿನಲ್ಲಿ ಸೆರಗೊಡ್ಡಿ ಬೇಡ್ಕೊತಾ ಇದ್ದಂತದ್ದೇ, ಸೆರಗೊಡ್ಡಿ ಬೇಡ್ಕೊತಾ ಇದ್ದೆ.
ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ತಂಗಿ, ಸತ್ಯವಾದ ಮಾತನ್ನು ಹೇಳಿದೆ ತಂಗಿ, ಸತ್ಯವಾದ ಮಾತನ್ನು ಹೇಳಿದೆ. ಸತ್ಯವಂತರಿರುವವರಿಗೂ ಸತ್ಯ ಸಾಯುವುದಿಲ್ಲ ತಂಗಿ, ಸತ್ಯ ಸಾಯುವುದಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಗೆದ್ದೇ ಬರುತ್ತಾನೆ ಎಂಬ ನಂಬಿಕೆ ನನಗಿದೆ ಅಮ್ಮ, ನಂಬಿಕೆ ನನಗಿದೆ.
ಅಣ್ಣ, ಈ ನನ್ನ ಅಣ್ಣದ ಹೃದಯದಲ್ಲಿ ಸೋಲನೋ ಈ ಭಂಡಾರದಲ್ಲಿ ಸೋಲನೋ ಶಬ್ದವೇ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಣ್ಣ, ನನಗೆ ಚೆನ್ನಾಗಿ ಗೊತ್ತಿದೆ.
ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ತೋಡೇಶ್ವರನಲ್ಲಿ ಏನಂತ ಬೇಡ್ಕೊಂಡಮ್ಮ?
ನನ್ನ ಅಣ್ಣ ಯುದ್ಧಕ್ಕೆ ಹೊರಟಿದ್ದಾನೆ, ಅದಕ್ಕೆ ಅವನು ಜಯಶಾಲೆಗೆ ಬರ್ಲಿ ಅಂತ ಆ ದೇವರತ್ತೆ ನಾನು ಬೇಡ್ಕೊಂಡೆ ಅಣ್ಣ. ಅಣ್ಣ ಪ್ರಸಾದ್ ತೆಗೆದುಕೋ.
ತಂಗಿ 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 ಸವಿತಾ, ಈ ನಿನ್ನ ಪ್ರಸಾದ ಯುದ್ಧದಿಂದ ಮರಳಿ ಬರುವವರೆಗೂ ಸದಾ ನಿನ್ನ ಪ್ರೀತಿಯ ಉಸಿರಾಗಿರ್ಲಮ್ಮ, ಪ್ರೀತಿಯ ಉಸಿರಾಗಿರ್ಲಿ.
ಅಣ್ಣ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನನ್ನ ಖಂಡಿತವಾಗೂ ಸೋಲನ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ನೀನು ಕೂಡ ಯುದ್ಧಕ್ಕೆ ಹೊರಟಿದ್ಯಾ. ಒಂದು ಕಡೆ ಸಂತೋಷ, ಆದ್ರೆ ಇನ್ನೊಂದು ಕಡೆ ನನ್ನ ಮನಸ್ಸಿಗೆ ತುಂಬಾ ತುಂಬಾ ದುಃಖ ಆಗ್ತಾ ಇದೆ ಅಣ್ಣ, ತುಂಬಾ ದುಃಖ ಆಗ್ತಾ ಇದೆ.
ತಂಗಿ ತಂಗಿ, ಏನಮ್ಮ ನೀನು ದುಃಖಿಸುವುದೇ?
ಭಾರತ ದೇಶದ ಇತಿಹಾಸದಲ್ಲಿ ಭಾರತ ಮಾತೆಯ ರಕ್ತ ಹರಿಯುತ್ತಿದೆ ಅಮ್ಮ ನಮ್ಮಿಬ್ಬರ ದೇಹದಲ್ಲಿ. ಅದರಂತೆ ಜೈ ಜವಾನ್ ಜೈ ಕಿಸಾನ್ ಎಂಬ ಮಂತ್ರವೇ ನಮ್ಮ ಮಂತ್ರ. ಕುತಂತ್ರಿಗಳ ತಂತ್ರ ನಡೆಯುವುದಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಜಯಶಾಲಿಯಾಗಿ ಬರುತ್ತಾನಮ್ಮ, ಜಯಶಾಲಿಯಾಗಿ ಬರುತ್ತಾನೆ.
ಹಾಗೆ ಆಗ್ಲಿ ಅಣ್ಣ. ಅಣ್ಣ, ತುಂಬಾ ಲೇಟ್ ಆಗ್ತಾ ಇದೆ, ಊಟ ಮಾಡಿವರಂತೆ ಬನ್ನಿರಣ್ಣ.
ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತಮ್ಮ ನಮ್ಮ ಭಾರತ ಸರ್ಕಾರ. ಆದರೆ ಮಾಡುವುದೊಂದೇ ಕೆಟ್ಟ ಕಾರಬಾರ. ಲಂಚವೆಂಬ ಕೊಂಚ ಕಾಂಚನವನ್ನು ಮಂಚದ ಮೇಲೆ ಇರಿಸಿ ಕಾಮಿನಿಯರಿಗೆ ತೋರಿ ಕಾಮದಾಹ ತೀರಿಸಿಕೋತಿದ್ದಾರಮ್ಮ ಈ ಪೊಂಡ ರಾಜಕಾರಣಿಗಳು. ಅಂತವರನ್ನು ಒದ್ದು ಬುದ್ಧಿ ಕಲಿಸುವುದೇ ಈ ವೀರಾದಿ ವೀರರ ನಿನ್ನಂದಿರು.
ಅಷ್ಟೇ ಅಲ್ಲಣ್ಣ, ರಾಜಾದಿ ರಾಜರು ಈ ನನ್ನ ಅಣ್ಣಂದಿರದು ಮಾತ್ರ ಮರಿಬೇಡಿ.
ಹೌದಮ್ಮ ಸವಿತಾ, ಈ ನಿನ್ನ ಮುದ್ದಾದ ಮಾತನ್ನು ಕೇಳಿತು ನನ್ನ ಹೃದಯದ ಮನ.
ನಮ್ಮ ತಂಗಿ ತುಂಬಾ ಜಾಣೆ, ಬಂಗಾರದಂತ ತಂಗಿ ನಮ್ಮ ತಂಗಿ.
ಆನಂದದ ಆಗಸವನ್ನು ಹೊತ್ತಿರುವ ಈ ಮುದ್ದಾದ ತಂಗಿಗೆ ಮುತ್ತಿನಂತ ಗಂಡನೇ ಹೊಡ್ಕೋಣ ಬಿಡಪ್ಪ, ಮುತ್ತಿನಂತ ಗಂಡನೇ ಹೊಡ್ಕೋಣ.
ಚಿ ಹೋಗಣ್ಣ, ನನಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ. ಏನಣ್ಣ ನೀನು ಮಾತೆತ್ತಿದ್ರೆ ಸಾಕು, ತಂಗಿ ಮದುವೆ ಮಾಡ್ಬೇಕು, ಗಂಡನ ಮನೆಗೆ ಕಳ್ಸ್ಬೇಕಂತ ಹೇಳ್ತಾ ಇರ್ತೀರಾ.
ತಂಗಿ ಗಂಡ ಅಂತ ಕೂಡಲೇ ಮುಖದ ಕಳೆನೇ ಬೇರೆ ಇತ್ತು. ತಂಗಿ ನಿಂಗ ಮುದ್ದನಂತ ಹುಡುಕನ್ನೇ ಹುಡುಕುವೆ. ತಂಗಿ ಈ ನಿನ್ನ ಸಂತೋಷವೇ ನನಗೆ ಸ್ವರ್ಗ ಸುಖ. ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ ಎಂಬಂತೆ ಈ ನನ್ನ ಒಡ ಹೊಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಸ್ವರ್ಗ, ಅದೇ ನನ್ನ ಮಾರ್ಗ.
ತಂಗಿ, ತಮ್ಮನನ್ನ ಬೆಳಗಾವ್ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಹಾಗೆ ನಾನು ಹೊಲಕ್ಕೆ ಹೋಗಿ ಬರ್ತೇನಮ್ಮ, ಹೊಲಕ್ಕೆ ಹೋಗಿ ಬರ್ತೇನೆ.
ಅಣ್ಣ ನಿಲ್ಲಣ್ಣ, ಇವತ್ತು ನಾನು ನಿನ್ ಜೊತೆ ಹೊಲಕ್ ಬರ್ತೀನಣ್ಣ.
ಏನು ಹುಚ್ಚಿ, ನೀನು ಹೊಲಕ್ಕೆ ಬರುವುದು? ಈ ನನ್ನ ಮುದ್ದಾದೆಯ ತಂಗಿಯ ಪಾದ ಒಂದು ವೇಳೆ ಆ ಹೊಲದ ಮೇಲೆ ಕಾಲಿಟ್ಟರೆ, ಆ ಕಾಲಿಗೆ ಮುಳ್ಳು ಚುಚ್ಚಿದರೆ ಅದು ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ.
ಅಣ್ಣ, ಎಂತ ಮಾತನಾಡ್ತಾ ಇದ್ಯಣ್ಣ? ಇಂಥ ಅಣ್ಣಂದ್ರೆ ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡ್ತೇನೆ. ಆದ್ರೆ ನಿಜವಾಗ್ಲೂ ನೀವು ದೇವ ಮಾಡವರಣ್ಣ, ದೇವ ಮಾಡವರು.
ದೇವಮಾನವ ನಾವಲ್ಲಮ್ಮ, ದೇವಮಾನವ. ಮೇಲು ಕೀಳು ಉಚ್ಚ ನೀಚರೆಂಬ ಸಮಾನತೆ ಸಮಾಜವನ್ನು ಕಟ್ಟಲು ಬಯಸಿದ ಅಪ್ಪ ಬಸವಣ್ಣನವರು 12ನೇ ಶತಮಾನದಲ್ಲಿ ಮಾಡಿದ್ರಮ್ಮ. ಅವರು ನಿಜವಾದ ಅವರು ನಿಜವಾದ ದೇವಮಾನವರು. ಅದರಂತೆ ಅಷ್ಟೈಶ್ವರ್ಯಗಳನ್ನು ಧಿಕ್ಕರಿಸಿ ಹಿಮಾಲಯ ತಪೋವನದಲ್ಲಿ ತಪೋಗೈದು ನಮ್ಮ ತೋಂಟೇಶ್ವರಾಜನವರಮ್ಮ ಭಕ್ತರ ಏಳಿಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಭಕ್ತರ ಉಳಿಮೆಗಾಗಿ ತಮ್ಮನ್ನು ಶ್ರಮಿಸಿದರಮ್ಮ. ಅವರಮ್ಮ ನಿಜವಾದ ದೇವಮಾನವರಮ್ಮ, ದೇವಮಾನವರು.
ಅಣ್ಣ ಸತ್ಯವಾದ ಮಾತನ್ನ ಹೇಳಿದೆ. ತಂಗಿ ಸವಿತಾ, ನಾನು ಇದ್ದು ಕೊಡುವ ಮುನ್ನ ಒಂದು ಸಂತೋಷದಿಂದ ಹಾಡು ಹಾಡಿ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನನ್ನ.
ಹಾಗೆ ಆಗ್ಲೇಣ, ಆದ್ರೆ ತಂಗಿ ಜೊತೆ ಅಣ್ಣಂದಿರು ಹಾಡ್ಬೇಕು.
ಆಯ್ತು ತಂಗಿ.
ತುಂಬಿದ ಮನೆಯಲ್ಲಿ ಬೆಳಗಿದೆ ನಂದದೀಪ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳುತ್ತ ಪ್ರೀತಿ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವಿ ನಮ್ಮೀ ಸಂಸಾರ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿ ಸಂಚಾರ, ದೇವರು ಬಂದರೆ ನಾವು ಸ್ವರ್ಗವೇ ನಮ್ಮ ಸಂಸಾರ.
ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಅಲ್ಲಿ ಸಾವಿರ ಕನಸು ಇದೆ.
ಕನಸೊಳಗೆ ಪ್ರತಿ ಮನಸೊಳಗೆ ಆ ಪ್ರೇಮವಿದೆ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ತೋರಿಸುವ ಬಂದು ನೀನು ನಮ್ಮ ದೇವರು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿ ಸಂಚಾರ, ದೇವರು ಬಂದರೆ ನಾವು ಸ್ವರ್ಗವೇ ನಮ್ಮ ಸಂಸಾರ.
ಕಾಣದನು ಕಾಣದಿದ್ದೇನು ಮುದ್ದನು ಮನಸ್ಸು ನಮ್ಮ. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸತ್ತು, ಇಲ್ಲಿ ಆತ್ಮದ ಯೋಹಾನೆ ಏಕೆ ಬೇಡಲು ಸಂಪತ್ತು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರೇನು ಕೋಟಿಗೊಬ್ಬನು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿ ಸಂಚಾರ, ದೇವರು ಬಂದರೆ ನಾಚಲಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಹಾಡು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಲಾ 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 ಲಾ.
ಎದು ಏರಿದರು ನಗುವಿನ ಒಲವೇ ತುಂಬಿದೆ, ಹಾರಾಡು ಮನಸ್ಸಿಗೆ ಆಕಾಶದ ನೀನಾದೆ. ಈ ಕಂಗಲಿ ಕೊನೆಯಾಗದೆ ಕಣ್ಣಿನ ಹನಿಯಲ್ಲಿ ಹೃದಯದ ಹೂಮಳೆ. ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಕ್ಷೇತ್ರವೇ, ಬೆಳದಿಂಗಳಿಗೆ ಪ್ರೀತಿಯ ಕರೆಗಳು ಸಾಧ್ಯವೇ.
ನಮ್ಮ ಮನೆಗೆ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ.
ಹೆಜ್ಜೆಯಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ.
ಲಲಲ. ಕೊಯ್ಲರ ಕೊಯ್ಲ ಕೊಯ್ಲರ ಹೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲಾಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲಾಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲಾಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲರ ಕೊಯ್ಲ ಕೊಯ್ಲಾಲ.
ತಂಗಿ, ಈ ನಿನ್ನ ಹಾಡು ಕಟ್ಟಿ ತಮ್ಮ ನನ್ನ ಹೃದಯದಲ್ಲಿ ಜೇನಿನ ಗೂಡು.
ಆಹಾ, ನಿಮ್ಗೆ ಇಷ್ಟವಾದ ಕಸಗಸೆ ಪಾಯಸ ಮಾಡ್ತೇನೆ, ಬನ್ನಿರಣ್ಣ.
ಆಯ್ತಮ್ಮ,
ಆಯ್ತಮ್ಮ, ನಡಿಯಮ್ಮ ಹೋಗೋನು.
ನನ್ನ ತಮ್ಮನಿಗೆ ಸರಿಯಾಗಿ ಊಟ ಮಾಡ್ಸಮ್ಮ.
ಆಯ್ತಣ್ಣ.
ಓಹೋ ಶಶಾಂಕ್, ಬರ್ಬೇಕು ಬರ್ಬೇಕು. ಹೀಗೆ ನೆನಪಾಯ್ತೇನೋ ನಿನ್ನ, ಈಗ ನೆನಪಾಯ್ತೋ ನಿನಗೆ ನಿನ್ನ ಗೆಳೆಯನ ನೆನಪು. ಎಂತ ಕುಚುಕು ಗೆಳೆಯನೋ ನೀನು. ಯಾಕೋ ನಿನ್ನ ಮಕ ಬಾಡಿ ಬೆಂಡಾಗಿ ಹೋಗಿದೆ ಅಲ್ಲೋ, ಬಾಡಿ ಬೆಂಡಾಗಿ ಹೋಗಿದೆ.
ಸಾಲ ಎಂಬ ಸೂಲ ಈ ಬಡವನ ಕುತ್ತಿಗೆಯ ಕತ್ತಿ ಎಲಗಿನಂತೆ ನೇತಾಡುತ್ತಿದೆ ರವಿರಾಜ್, ನೇತಾಡುತ್ತಿದೆ. ಅಂದಾಗ ಈ ಬಡವನ ಹೊಟ್ಟೆಗೆ ಅನ್ನ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು?
ಹಾಗಾದರೆ ನೀನು ದಿನನಿತ್ಯ ಕೂಲಿ ಮಾಡಲು ಹೋಗುತ್ತಿರುವೆಯಾ ಗೆಳೆಯ?
ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ ರವಿರಾಜ್, ಕಣ್ಣೀರಿನ ಗೋಳಾಗಿದೆ. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಒತ್ತಿ ಬಿಡುತ್ತಾನೆ ಶಿವಕಾಂತಗೌಡ.
ಗೌಡ!
ಅಷ್ಟೇ ಅಲ್ಲ ರವಿರಾಜ್, ಆ ಗೌಡನ ಹತ್ರ ಕೇವಲ 5-5 ಸಾವಿರ ಸಾಲ ಮಾಡಿದ್ದೆ. ಅದಕ್ಕೆ ಬಡ್ಡಿ ಸಮೇತ ಸೇರಿಸಿ 15,000 ಎಂದು ಸಾರುತ್ತಿದ್ದಾನೆ ಆ ಸೊಕ್ಕಿನ ಶಿವಕಾಂತಗೌಡ. ಅಷ್ಟೇ ಅಲ್ಲ ರವಿರಾಜ್, ಸಾಲ ನಿನ್ನಿಂದ ತೀರಿಸಲೂ ಆಗುವುದಿಲ್ಲ. ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳುಹಿಸಿಕೊಡು ಎಂದು ಹೇಳಿದ ಸಾಹುಕಾರ.
ಶಶಾಂಕ್,
ಏನು ಮಾಡಲಿ ರವಿರಾಜ್, ಏನು ಮಾಡಲಿ? ಸಾಲವೆಂಬ ಭಾರ, ಬಡತನ ಎಂಬ ಭೂತ ಹೊತ್ತಿರುವ ನಾನು ಮಾತನಾಡಲಾಗದೆ ಮೂಕನಾಗಿ ನಿನ್ ಪ್ರಾಣದ ಸ್ನೇಹಿತನ ನೆನಪಾಗಿ ನಿನ್ನ ಮನೆಯ ಬಾಗಿಲಿಗೆ ಬಂದಿರುವೇನಪ್ಪ ಭಿಕ್ಷೆಯನ್ನು ಬೇಡಲು.
ಶಶಾಂಕ್, ನೀನು ಆಡಿದ ಮಾತು ನನ್ನ ಕರಳು ಹಿಂಡಿದಂತಾಗುತ್ತದೆಯಪ್ಪ. ನಾನು ಆವಾಗ ಹೇಳಿದೆ, ಗೌಡರ ಸಾವಾಸ ಬೇಡ ಎಂದರು. ನೀನು ನನ್ನ ಮಾತನ್ನು ಕೇಳಲಿಲ್ಲ.
ನನ್ನನ್ನು ಕ್ಷಮಿಸಿ ಬಿಡು ರವಿರಾಜ್, ನನ್ನನ್ನು ಕ್ಷಮಿಸಿ ಬಿಡು. ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗಿಸುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ಈ ನಿನ್ನ ಮುದ್ದಾದ ಮಗುವು ಎಲ್ಲಿ ಹಾರಿ ಹೋಗುವುದೆಂದು ಈ ವಿಷಯ ತಿಳಿಸಿರಲಿಲ್ಲ ರವಿರಾಜ್, ತಿಳಿಸಿರಲಿಲ್ಲ.
ಹೋಗಲಿ ಬಿಡಿ ಶಶಾಂಕ್, ಈಗಲಾದರೂ ನಿನ್ನ ಮನದಾಳದ ಮಾತನ್ನು ನನಗೆ ಹೇಳಿದೆಯಲ್ಲ, ಅಷ್ಟೇ ಸಾಕು.
ಯಾವಾಗ ಬಂದೆ ಶಶಾಂಕ್?
ಈಗಲೇ ಬಂದೆ ರಣಜೀತ್, ಈಗಲೇ ಬಂದೆ. ರವಿರಾಜ್, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನ್ಯೋನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ಅಣ್ಣನೆಂದರೆ ನೀನೇ ರವಿರಾಜ್, ನೀನೇ. ಆದರೆ ಬಡತನ ಎಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿದೆ ಬೆಟ್ಟಿದೆಯಪ್ಪ, ಹಾರಿಸಿಕೊಂಡು ಹೋಗಿದೆ.
ಇದ್ದ ಒಬ್ಬ ತಂಗಿಗೆ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದ್ದೇನಪ್ಪ, ಮೂಕನಾಗಿ ಬಿಟ್ಟಿದ್ದೇನೆ.
ಶಶಾಂಕ್, ಈ ನಿನ್ನ ಮಾತನ್ನು ಕೇಳಿ ಶಶಾಂಕ್, ಯಾರು ಅದೃಷ್ಟವಂತರೋ ಈ ಸಮಾಜದಲ್ಲಿ? ನಾನು ಅದೃಷ್ಟವಂತನೇ ಅಲ್ಲಪ್ಪ. ಈ ಸಮಾಜದಲ್ಲಿ ದುಷ್ಟರು, ಧೂಳರು, ದುರಿನರು ಸಮಾಜದಲ್ಲಿ ಸರ್ಪವಾಗಿ ಮೆರೆಯುತ್ತಿದ್ದಾರಲ್ಲಪ್ಪ, ಅವರು ಅದೃಷ್ಟವಂತರು. ಹಣದ ಆಸೆಗಾಗಿ ತಮ್ಮನ್ನೇ ಮಾರಿಕೊಳ್ಳುವಂತಹ ಭ್ರಷ್ಟರು ಇರುವಾಗ ನಾವ್ ಹೆಂಗಪ್ಪ ಅದೃಷ್ಟವಂತರಾಗುತ್ತೇವೆ? ಆದರೆ ಕಾರ್ಗಿಲ್ದಲ್ಲಿ ವೀರ ಯೋಧರು ಹೋರಾಡುವರು, ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುವರು. ಅಂತವರಲ್ಲಿ ಚೋಳುಗುಡ್ಡದ ಶಿವಬಸಪ್ಪ ಕಾಶ್ಮೀರದ ಸಲುವಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟು ಪ್ರಾಣವನ್ನೇ ಬಲಿ ಕೊಟ್ಟ. ಅಂತವರ ಕುಟುಂಬದ ಬಗ್ಗೆ ಒಬ್ಬನಾದರೂ ವಿಚಾರಿಸುತ್ತಾನೆ ಈ ಸಮಾಜದಲ್ಲಿ. ಆದರೆ ನಮ್ಮದೇ ಆದಂತಹ ಲೋಕದಲ್ಲಿ ತೇಲಾಡುತ್ತಾರೆ ಈ ಲೋಕದ ಬಂಡರು, ಕೈಲಾಗದ ಷಂಡರು.
ಅಣ್ಣ, ಸತ್ಯವಾದ ಮಾತನ್ನೇ ಹೇಳಿದೆ. ನಿಮ್ಮಿಬ್ಬರು ಸ್ನೇಹಿತರಾದ್ರೆ ನೆಲೆಸಿದೆಲ್ಲ ಅಷ್ಟೇ ಸಾಕು.
ಸತ್ಯದ ಸಾಹಸಿಯಪ್ಪ ನಿನ್ನಣ್ಣ, ಬಡವರ ಬಂದು ಈ ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿರಾಜ್, ಈ ಹಾಳು ಸಮಾಜದ ವಿಷಯ ನಮಗೇಕೆ?
ಶಶಾಂಕ್, ನೀನು ನನಗಿಂತಲೂ ಹೆಚ್ಚು ವಿದ್ಯೆಯಲ್ಲಿ ಓದಿದವನು. ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನಪ್ಪ ಈ ಕೆಟ್ಟ ಸಮಾಜ. ದುಡ್ಡಿದ್ದವನು ದಡ್ಡನಿದ್ದರು, ದುಡ್ಡಿದ್ದವನು ದಡ್ಡನಿದ್ದರು, ಅವನೇ ಈ ಸಮಾಜದಲ್ಲಿ ದೊಡ್ಡ ಮನುಷ್ಯ ಎಂದು ಕರೆಯುತ್ತಿದೆಯಪ್ಪ ಇಂದಿನ ಸಮಾಜ. ಆದರೆ ರೈತ ದುಡಿದ ಹಣವನ್ನು ಎತ್ತಿ ಹಾಕಿ ಕೋಟಿ ಗಂಟಲೆ ಹಣವನ್ನು ಸುರಿದು ಎಲೆಕ್ಷನ್ ಮಾಡುವರು. ಕೈಯಲ್ಲಿ ಒಂದು ಬಾಟಲೆ ಕೊಟ್ಟ ತಕ್ಷಣ ಕುಡಿದ ಮತ್ತಿನಲ್ಲಿ ತನ್ನ ಹೆಂಡತಿಯನ್ನೇ ಮರೆಯುತ್ತಿದ್ದಾನೆ ಈ ಸಮಾಜ ಪುರುಷ. ಕುಡಿದ ಮತ್ತಿನಲ್ಲಿ ಮಡದಿಯನ್ನ ರಾಜಕೀಯ ಮಾಡುವುದಕ್ಕಾಗಿ ರಾಜಕೀಯ ಡೊಂಬರಾಟದಲ್ಲಿ ಕುಡಿದು ಕುಪ್ಪರಿಸುತ್ತಿದ್ದಾನಪ್ಪ ಈ ಹುಚ್ಚ ಸಮಾಜದಲ್ಲಿ.
ನೀ ಹೇಳುವ ಒಂದೊಂದು ನುಡಿಯು ಸತ್ಯದ ಉಸಿರನ್ನೇ ಹೇಳುತ್ತಿದೆ ರವಿರಾಜ್. ಅಂದಾಗ ಈ ಅನ್ಯಾಯವನ್ನು ಅಡಗಿಸಲು ಅವನ್ಯಾವನಿದ್ದಾನೆ ಈ ಊರಲ್ಲಿ ಶೂರ? ರವಿರಾಜ್, ಸಮಾಜದ ಮೂಲೆ ಮೂಲೆಯು ತುಂಬಿಕೊಂಡಿದೆ ಅನ್ಯಾಯ ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು?
ನುಡಿದರು ಅಸಾಧ್ಯ ಎಂಬ ನುಡಿಯನ್ನು ಬಂಡ ಪುಂಡ ಪುಡಾರಿಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಸಿದ್ದನೇ ಸಿಪಾಯಿ.
ಮೆಚ್ಚಿದೆ ರಣಜಿತ್ ನಿನ್ನ ಮಾತನ್ನು ಕೇಳಿ. ಕೇಳಿದೆನೋ ಶಶಾಂಕ ನನ್ನ ತಮ್ಮನಾಡುವ ಮಾತನ್ನು? ಆ ಹೇಸಿ ಗೌಡನ ಆಡಿದ ಮಾತಿಗೆ ತಲೆ ತಗ್ಗಿಸಿ ಬಂದು ನಿಂತಿದ್ಯಲ್ಲ, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕ. ಒಂದು ವೇಳೆ ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಗೌಡನ ಎದೆಗೆ ಒದ್ದು ಕಕ್ಕಿಸಿ ಬಿಡುತ್ತಿದ್ದೆ ಕರ್ಮದ ಕಕ್ಕಸ, ಅವನ ಮೋಸದ ಕಪಟವನ್ನ.
ಏನು ಮಾಡಲಿ ರವಿರಾಜ್, ಏನು ಮಾಡಲಿ? ನಿನ್ನಷ್ಟ ರೋಷ ಆವೇಶ ಉಕ್ಕಿ ಬರುತ್ತಿದೆ ಆ ಸೊಕ್ಕಿನ ಶಿವಕಾಂತಗೌಡನ ಹೇಳ ಕೃತ್ಯಗಳನ್ನು ನೆನೆದರೆ. ಆದರೆ ಮನೆಯಲ್ಲಿ ಬೆಳೆದು ನಿಂತಿರುವ ನನ್ನ ಮುದ್ದು ತಂಗಿ ಇದ್ದಾಳೆ. ದುಡ್ಡಿನ ದರ್ಪದಲ್ಲಿ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ್, ಏನು ಮಾಡಲಿ? ಕಟುಕನ ಕೈಯಲ್ಲಿ ಕುರಿ ಸಿಕ್ಕರೆ ಕಡಿದು ತಿನ್ನುವನೇ ಹೊರತು ಕರುಣೆಯನ್ನು ತೋರಿಸಲಾರ. ಸಾಕಿ ಸಲುವಿದ ಕುರಿ ಕಟುಕನ ಬಾಯಿಗೆ ತುತ್ತಾಯಿತೆಂದು ಕಣ್ಣೀರು ಹಾಕಲೇ, ಅಥವಾ ಸಿರಿವಂತರ ಸ್ವಾಧೀನವಾಯಿತೆಂದು ಗಗೈಸಿ ನಗಲೆ? ಹೇಳು ರವಿರಾಜ್, ಹೇಳು.
ಶಶಾಂಕ್, ಈ ನಿನ್ನ ಮಾತನ್ನು ಕೇಳಿ ನಾನು ಮೂಕ ವಿಸ್ಮಯನಾಗಿ ಬಿಟ್ಟೆನಪ್ಪ, ಮೂಕ ವಿಸ್ಮಯನಾಗಿ.
ಅಣ್ಣ, ಈ ಹಳ್ಳಿ ಹುಲಿಯಾಗಿ ನೀನು ಈ ರೀತಿ ತಲೆ ತಗ್ಗಿಸಿದರೆ ಏಕಣ್ಣ? ಇದು ಹುಲಿ, ರಾಜ ಹುಲಿ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ವಿದೇಶಿಯರನ್ನು ಒದ್ದು ಓಡಿಸಿ ನಮ್ಮ ಭೂತಾಯನ್ನು ಕಾಪಾಡಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ಆದರೆ ನೀನು ಈಗಲೇ ಆ ಗೌಡನ ಕರ್ಮದ ಕೋಟೆಗೆ ನುಗ್ಗು ಗರ್ಜಿಸುವ ಹುಲಿಯಂತೆ.
ರಣಜಿತ, ನಾನು ಈಗಲೇ ಹೋಗುವೆ ಆ ಗೌಡನ ಕರ್ಮದ ಕೋಟೆಗೆ. ನನ್ನ ಗೆಳೆಯ ಶಶಾಂಕನ ಸಾಲವನ್ನು ತೀರಿಸಿ ನಾನು ಬಂದೇ ಬರುತ್ತೇನೆ. ತಂಗಿ, ತಮ್ಮನನ್ನು ನಾನು ಕರೆದುಕೊಂಡು ಬೆಳಗಾವಿ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬರ್ತೀನಿ. ನನ್ನ ಗೆಳೆಯ ಶಶಾಂಕನಿಗೆ ಊಟವನ್ನು ಬಡಿಸಮ್ಮ, ಊಟವನ್ನು ಬಡಿಸು.
ಆಯ್ತು ಅಣ್ಣ, ನೀನ್ ಹೇಳ್ದಾಗೆ ಆಗ್ಲಿ.
ರಣಜಿತ್, ಹಾಗೆ ನಿನ್ನನ್ನು ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬರುತ್ತೇನೆಪ್ಪ, ನಡಿ.
ಅಣ್ಣ, ನೀನು ಹೋಗೋದಂತೂ ಹೋಗ್ತಾ ಇದೀಯಾ, ಆದ್ರೆ ಬರ್ಬೇಕಾದ್ರೆ ನಿನ್ನ ಪ್ರೀತಿ ತಂಗಿಗೆ ಸೀರೆ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬರೋದನ್ನು ಮಾತ್ರ ಮರಿಬಾರ್ದು.
ಆಯ್ತು ಮುದ್ದು ತಂಗಿ, ನೀ ಹೇಳಿದಾಗೆ ನಿನಗೆ ಸೀರೆ ಮತ್ತು ಹೂವನ್ನು ತಪ್ಪದೆ ತರ್ತಾನೆ ಮಾ, ತಪ್ಪದೆ ತರ್ತಾನೆ.
ಇನ್ನೊಂದು ವಿಷಯ ಮರ್ತ್ ಬಿಟ್ಟಿದ್ದೇನೆ, ಆಗಾಗ ಪತ್ರ ಬರೀತಾ ಇರ್ಬೇಕು. ಅದೇ ಶೀತ ನೆಗಡಿ ಆದ್ರೆ ಸೊಂಟಿ ಕಾಯಿಸ್ಕೊಂಡು ಕುಡಿಬೇಕು, ಸರಿ ಏನಣ್ಣ?
ಆಯ್ತು ತಂಗಿ, ನೀ ಹೇಳಿದಾಗೇನೆ ಮಾಡ್ತೀನಿ.
ಆಯ್ತು ಬಿಡಮ್ಮ, ಹೊತ್ತಾಯ್ತು.
ಅಣ್ಣ ಬಂದೆ ನಿಲ್ಲಣ್ಣ, ಇನ್ನೊಂದ್ ಸ್ವಲ್ಪ ಕೆಲಸ ಇದೆ.
ಆಯ್ತು ಬಿಡಮ್ಮ, ಹೊತ್ತಾಯ್ತು.
ಅಣ್ಣ, ತಂಗಿಗೆ ಯಾವುದು ತೊಂದರೆ ಆಗದಂತೆ ಹೂವಿನಂತೆ ನೋಡ್ಕೊಳ್ಳೋಣ, ಹೂವಿನಂತೆ.
ರಣಜಿತ್, ಬಂಗಾರದಂತ ನನ್ನ ತಂಗಿ ಇರುವಾಗ ಅವಳನ್ನ ಕಣ್ಣಾಗ ಕಣ್ಣಿಟ್ಟು ನೋಡ್ಕೊತೇನೆ ಬಿಡಪ್ಪ. ಯಾಕೆ ಚಿಂತೆ ಮಾಡ್ತಾ ಇದೀಯಾ?
ಯುದ್ಧಕ್ಕೆ ಹೋಗ್ತಾ ಇದೀಯಾ, ಅದಕ್ಕೋಸ್ಕರವಾಗಿ ನಿನ್ನ ದೃಷ್ಟಿ ನಾನೇ ತೆಗಿತೇನೆ. ಇಲ್ಲಣ್ಣ?
ಸಾಕ್ ಬಿಡಮ್ಮ, ಸಾಕ್ ಬಿಡು. ನಿನ್ನ ನೆದರ ನಾನು ತಮಗ ಹಾಕೈತ್ ಬಿಡವ್ವ, ತಮಗ್ ರಗಡ್ಕತಿ.
ಯಾಕಣ್ಣ ಅಣ್ಣನಿಗೆ ನಿನ್ನೆದುರಾಕಲ್ವಾ?
ಆಯ್ತಾ ತಂಗಿ, ನಾ ನಿನ್ನ ಹೋಗಿ ಬರ್ಲೇನಮ್ಮ?
ಅಣ್ಣ, ಅಣ್ಣ ಹೋಗಿ ಬೇಗನೆ ಬಂದು ಬಿಡಣ್ಣ.
ತಂಗಿ, ತಂಗಿ, ಈ ರೀತಿ ನೀನು ದುಃಖಿಸುತ್ತಾನೆ ಹೇಗಮ್ಮ? ಈ ಅಣ್ಣನನ್ನ ಸಂತೋಷದಿಂದ ಹಾಡು ಹಾಡಿ ಕಳಿಸಿಕೊಡಮ್ಮ ಈ ಅಣ್ಣನ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲೆದಾಡಲಿ, ಬಾಳು ಹಾಯಾಗಲಿ. ದೈವದಲ್ದವರ ನೀನು ಈ ಗೆಲ್ಲು, ದೈವದಲ್ದವರ ನೀನು ಈ ಗೆಲ್ಲು. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ಅರಿಸಿ ಸೀರೆ ಉಡಿಸಿ ನಾನು ನಲಿವೆ, ಅಚ್ಚಟ ಹಾಕಿ ಕುಂಕುಮ ಹಚ್ಚಿ ತೌರಿನಿಂದ ನಿನ್ನ ಇಲ್ಲೇ ಕೊಡುವೆ. ತಂಗಿ ನಿನ್ನ ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ನಡಲಿ, ಬಾಳು ಹಾಯಾಗಲಿ. ಒಬ್ಬ ಚೆಲುವ ಬಾರಿ ತರುವ ತಂಗಿ ನಿನ್ನ ಗಿಲ್ದು ಮೈಯ ಮರುವ ಆದ ಸ್ವರದ ಜೋಡಿ ಜೊತೆಗೆ ತಂಗಿ ನಿನ್ನ ಮುಂದ ತರುವ. ನೀನು ನಡುವ ದಾರಿಗೆ ನಾನು ಹೂವನ ಹಾಕುವೆನು, ಆ ರೂಪದಲ್ಲಿ ಮೆರವಣಿಗೆ ಮಾಡಿ ಹರುಷುತ್ತ ಹಾಡುವೆನು, ಕಣ್ಣುರಿಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ನಡಲಿ, ಬಾಳು ಹಾಯಾಗಲಿ. ಓ ಆ ಆ,
ಹೋಗಿ ಬಾ ರಂಜಿ, ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಬಾ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗು. ಈ ತೋಂಟೇಶ್ವರ ಸದಾ ನಿನ್ನ ಮೇಲೆ ಆಶೀರ್ವಾದ ಇರುತ್ತದೆಪ್ಪ.
ಆಯ್ತು ತಂಗಿ, ನಾನೇನು ಬರ್ತೇನಮ್ಮ.
ಆಯ್ತಣ್ಣ, ಹೋಗಿ ಬೇಗನೆ ಬಂದ್ಬಿಡು. ನಿನ್ನ ತಂಗಿ ನಿನಗೋಸ್ಕರ ದಾರಿ ಕಾಯ್ತಾ ಇರ್ತಾಳೆ ಅನ್ನೋದು ಮಾತ್ರ ಮರಿಬೇಡ.
ಆಯ್ತು ತಂಗಿ, ಆಯ್ತು ತಂಗಿ, ಆಯ್ತು ತಂಗಿ.